ನಮಸ್ಕಾರ ಗೆಳೆಯರೇ, ಭಾರತವು ಬ್ರಿಕ್ಸ್ನಿಂದ ಸ್ವಲ್ಪ ದೂರ ಕಾಯ್ದುಕೊಳ್ಳುವ ಮೂಲಕ ಅಮೆರಿಕಾಗೆ ಸಕಾರಾತ್ಮಕ ಸಂಕೇತವನ್ನು ನೀಡಲು ಪ್ರಯತ್ನಿಸಿದೆ ಹಾಗೂ ಇದು ಇತಿಹಾಸದಲ್ಲಿ ಮೊದಲ ಬಾರಿಗೆ ನಡೀತಾ ಇದೆ. ನಿಮಗೆ ಗೊತ್ತಿರುವಂತೆ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಮತ್ತು ಮತ್ತೊಂದು ಬ್ರಿಕ್ಸ್ ದೇಶವಾದ ಬ್ರಾಜಿಲ್ನ ಮೇಲೆ ಐವತ್ತು ಪರ್ಸೆಂಟ್ ರಷ್ಟು ಸುಂಕವನ್ನ ವಿಧಿಸಿದರು. ಹಾಗೂ ಇದರೊಂದಿಗೇನೆ ಈ ಡೊನಾಲ್ಡ್ ಟ್ರಂಪ್ ಬ್ರಾಜಿಲ್ನ ಪ್ರಸ್ತುತ ಅಧ್ಯಕ್ಷ ಶ್ರೀ ಲೂಲಾ ಮತ್ತು ಬ್ರಾಜಿಲ್ನ ನ್ಯಾಯಾಂಗವು ಒಟ್ಟಾಗಿ ಕೂಡಿ ಮಾಜಿ ಅಧ್ಯಕ್ಷ ಜೈರ್ ಬೋಲ್ಸೊನಾರೋ ವಿರುದ್ಧ which hunting ಮಾಡ್ತಾ ಇದ್ದಾರೆ ಮತ್ತು ಸುಮ್ ಸುಮ್ಮನೆ ಜೈರ್ ಬೋಲ್ಸೊನಾರೋ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಈ ಡೊನಾಲ್ಡ್ ಟ್ರಂಪ್ ಅವರು ಬ್ರಾಜಿಲ್ ಅನ್ನ ಆರೋಪಿಸಿದ್ದಾರೆ. ಅಮೆರಿಕದ ಈ ಹೆಜ್ಜೆಯ ನಂತರ ಡೊನಾಲ್ಡ್ ಟ್ರಂಪ್ ಹೇಳಿಕೆಯಲ್ಲಿ ಬ್ರಾಜಿಲ್ ಅಧ್ಯಕ್ಷರು ಬಯಸಿದರೆ ಅಮೆರಿಕಾಗೆ ಕರೆ ಮಾಡಿ ಮಧ್ಯದ ಮಾರ್ಗವನ್ನು ಕಂಡುಕೊಳ್ಳುವುದಕ್ಕಾಗಿ ಸಿದ್ಧರಿದ್ದಾರೆ ಅಂತ ಹೇಳಿದರು. ಹಾಗೂ ಇದಕ್ಕೆ ಪ್ರತಿಕ್ರಿಯೆಯಾಗಿ ಈಗ ಬ್ರಾಜಿಲ್ ಅಧ್ಯಕ್ಷ ಶ್ರೀ ಲೂಲಾ ಅವರು ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ಮಾತನಾಡುವ ಬದಲು ಭಾರತ, ರಷ್ಯಾ ಮತ್ತು ಚೀನಾದಂತಹ ದೇಶಗಳಿಗೆ ಕರೆ ಮಾಡಿ ಅವರ ನಾಯಕರೊಂದಿಗೆ ಮಾತನಾಡಲು ಬಯಸುತ್ತಾರೆ ಅಂತ ಹೇಳಿದರು. ಅದಕ್ಕಾಗಿ ಬ್ರಿಕ್ಸ್ ದೇಶಗಳ ಏಕತೆಯನ್ನು ಪ್ರದರ್ಶಿಸಲು ಮತ್ತು ಅಮೆರಿಕದ ಸುಂಕಗಳನ್ನು ಎದುರಿಸುವ ತಂತ್ರ ರೂಪಿಸಲು ಬ್ರಾಜಿಲ್ ಒಂದು ಆನ್ಲೈನ್ ಸಮ್ಮಿಟ್ ಅನ್ನ ಆಯೋಜಿಸುವ ಪ್ಲಾನ್ ಮಾಡ್ತಾ ಇತ್ತು. ಹಾಗೂ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮತ್ತು ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಈ ಸಭೆಯಲ್ಲಿ ಭಾಗವಹಿಸಲು ಒಪ್ಪಿಕೊಂಡಿದ್ದರು. ಆದರೆ ಇಲ್ಲಿ ಪ್ರಧಾನಿ ಮೋದಿ ಅವರು ಕೊನೆಯ ಕ್ಷಣದಲ್ಲಿ ಭಾಗವಹಿಸುವುದಕ್ಕಾಗಿ ನಿರಾಕರಿಸಿದರು. ಸೊ ಈಗ ಅವರ ಬದಲಿಗೆ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಭಾಗವಹಿಸಿದ್ದಾರೆ. ಹಾಗೂ ಈ ಸಭೆಯಲ್ಲಿ ಭಾರತದ ವಿದೇಶಾಂಗ ಸಚಿವರು ಭಾಗವಹಿಸಿ ಭಾರತದ ನಿಲುವನ್ನ ಸ್ಪಷ್ಟಪಡಿಸಿದರು. ಟ್ರಂಪ್ ಅವರು ನಿರಂತರವಾಗಿ ಬ್ರಿಕ್ಸ್ ದೇಶಗಳ ಮೇಲೆ ದಾಳಿ ಮಾಡ್ತಾ ಇದ್ದು, ಬ್ರಿಕ್ಸ್ ಅಮೆರಿಕವನ್ನ ದುರ್ಬಲಗೊಳಿಸುವ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಈ ಸಭೆಯಲ್ಲಿ ಸುಂಕಗಳ ಬಗ್ಗೆ ಹೆಚ್ಚಿನ ಕಳವಳಗಳನ್ನು ಕೂಡ ವ್ಯಕ್ತಪಡಿಸಲಾಯಿತು. ಹಾಗೂ ಈ ವೇಳೆ ಭಾರತ ಕೂಡ ಮುಕ್ತವಾಗಿ ತನ್ನ ಅಭಿಪ್ರಾಯವನ್ನ ಮಂಡಿಸಿದ್ದು, ಜೈಶಂಕರ್ ಅವರು ಸ್ಪಷ್ಟವಾಗಿ ಅಂತಾರಾಷ್ಟ್ರೀಯ ವ್ಯಾಪಾರವು ನಿಯಮಗಳ ಪ್ರಕಾರ ಇರಬೇಕು ಮತ್ತು ಎಲ್ರಿಗೂ ಲಾಭದಾಯಕವಾಗಿರಬೇಕು, ಯಾರ ಮೇಲೂ ಕೂಡ ತಾರತಮ್ಯ ಮಾಡಬಾರದು ಅಂತ ಹೇಳಿದರು. ಗೆಳೆಯರೇ, ಈ ಮೂಲಕ ಅವರು ಯಾವುದೇ ದೇಶದ ಹೆಸರನ್ನು ಹೇಳದೆ ಅಮೆರಿಕ ವಿಧಿಸಿರುವ ಸುಂಕಗಳ ಮೂಲಕ ಮಾಡುತ್ತಿರುವ ತಾರತಮ್ಯವನ್ನ ಗುರಿಯಾಗಿಸಿಕೊಂಡ್ರು ಮತ್ತು ಇಂಥ ಕ್ರಮಗಳನ್ನ ಟೀಕಿಸಿದರು. ಇದಷ್ಟೇ ಅಲ್ಲದೆ ಈ ಸಭೆಯಲ್ಲಿ ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಅಂತಾರಾಷ್ಟ್ರೀಯ ಆರ್ಥಿಕ ಸವಾಲುಗಳ ಬಗ್ಗೆಯೂ ಕೂಡ ಮಾತನಾಡಿದರು. ಇವತ್ತು ತೆಗೆದುಕೊಳ್ಳುತ್ತಿರುವ ಈ ಕ್ರಮಗಳು ಯಾರಿಗೂ ಲಾಭ ತರುವುದಿಲ್ಲ ಅನ್ನೋದನ್ನು ಹೇಳುವುದರ ಜೊತೆಗೇನೆ ನಿರಂತರವಾಗಿ ಅಡೆತಡೆಗಳನ್ನು ಸೃಷ್ಟಿಸುವ ಪ್ರಯತ್ನಗಳು ಯಾವುದೇ ದೇಶಕ್ಕೆ ಪ್ರಯೋಜನ ತರುವುದಿಲ್ಲ ಅನ್ನೋದನ್ನ ಅವರು ಒತ್ತಿ ಹೇಳಿದರು. ಈಗ ಜಗತ್ತು ಒಟ್ಟಾಗಿ ಕೆಲಸ ಮಾಡಿ, ಪರಸ್ಪರ ಸಹಾಯ ಮಾಡಿ ಆರ್ಥಿಕತೆಯನ್ನು ಸ್ಥಿರಗೊಳಿಸುವ ಅಗತ್ಯವಿದೆ ಅಂತ ಅವರು ಕರೆ ನೀಡಿದರು. ಇದೇ ವೇಳೆ ಜೈಶಂಕರ್ ಅವರು ಬ್ರಿಕ್ಸ್ ದೇಶಗಳೊಂದಿಗೆ ಭಾರತಕ್ಕೆ ಇರುವ ಟ್ರೇಡ್ ಡಿಫಿಸಿಟಿ ಅಂದ್ರೆ ವ್ಯಾಪಾರ ಕೊರತೆಯ ಬಗ್ಗೆಯೂ ಪ್ರಸ್ತಾಪಿಸಿದರು ಮತ್ತು ಈ ಸಭೆಯ ತೀರ್ಮಾನಗಳಲ್ಲಿ ಈ ವಿಷಯಗಳ ಬಗ್ಗೆಯೂ ಗಮನ ಹರಿಸಲಾಗುವುದು ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಭಾರತವು ಎಲ್ಲರಿಗೂ ಒಳಿತನ್ನ ಮಾಡುವಂತ ಆರ್ಥಿಕತೆಯಲ್ಲಿ ನಂಬಿಕೆ ಇಟ್ಟಿದೆ, ಯಾರನ್ನ ಗುರಿಯಾಗಿಸುವುದಿಲ್ಲ ಅಂತಾನೂ ಕೂಡ ಹೇಳಿದರು. ಗೆಳೆಯರೆ, ರಷ್ಯಾ ಉಕ್ರೇನ್ ಯುದ್ಧಕ್ಕೆ ಸಂಬಂಧಿಸಿದಂತೆ ಈ ಅಮೆರಿಕವು ನಿರಂತರವಾಗಿ ಭಾರತವನ್ನ ಗುರಿಯಾಗಿಸುತ್ತಿದೆ. ಸೊ ಈ ಕಾರಣಕ್ಕಾಗಿ ಅಮೆರಿಕವು ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಸುಂಕವನ್ನ ಹೇರಿದೆ ಹಾಗೂ ಎಲ್ಲಾ ಸವಾಲುಗಳನ್ನ ಭಾರತ ಗಮನಿಸುತ್ತಿದ್ದು ಅವುಗಳನ್ನ ಎದುರಿಸುವುದಕ್ಕಾಗಿ ಪ್ರಯತ್ನಿಸುತ್ತಿದೆ ಅಂತ ಭಾರತ ಹೇಳಿದೆ. ಗೆಳೆಯರೆ, ಅಮೆರಿಕಾದ ಈ ಕ್ರಮದ ನಂತರ ಭಾರತವು ತನ್ನ ಮಾರುಕಟ್ಟೆಯನ್ನು ವಿಸ್ತರಿಸಲು ಹಲವು ದೇಶಗಳೊಂದಿಗೆ ಸಂಪರ್ಕ ಸಾಧಿಸಿದೆ. ಇತ್ತೀಚೆಗೆ ಈ ಟ್ರಂಪ್ ಧೋರಣೆಯಲ್ಲಿ ಬದಲಾವಣೆ ತೋರಿಸಿದ್ದು ಭಾರತವು ಕೂಡ ಸಕಾರಾತ್ಮಕ ಸೂಚನೆಗಳನ್ನ ನೀಡಿದೆ. ಆದರೆ ಈ ಸುಂಕ ಯುದ್ಧ ಯಾವಾಗ ನಿಲ್ತದೆ ಮತ್ತು ಅಮೆರಿಕ ಭಾರತದ ಮೇಲಿನ ಸುಂಕವನ್ನ ಯಾವಾಗ ತೆಗೆದು ಹಾಕ್ತದೆ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ.